Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ತ ಸು ಶ್ಯಾಮರಾಯರ ವಚನ ಭಾಗವತ. ಪ್ರಸ್ತುತಿ ಜ್ಯೋತಿ ಗುರುಪ್ರಸಾದ್.
ಭದ್ವಯಂ ಮಧ್ವಯಂ ಚೈವ ಬ್ರತ್ರಯಂ ನ ಚತುಷ್ಟಯಂ ಅನಾಪಲಿಂಗ ಕೂಸ್ಕಾನಿ ಪುರಾಣಾನಿ ಪ್ರಚಕ್ಷತೆ ಎಂಬ ಶ್ಲೋಕವು ಅವುಗಳ ಹೆಸರನ್ನು ಸೂಚಿಸುತ್ತದೆ. ಭಕಾರದಿಂದ ಪ್ರಾರಂಭವಾಗುವ ಹೆಸರುಳ್ಳ ಪುರಾಣಗಳು ಎರಡು, ಭವಿಷ್ಯತ್ ಪುರಾಣ, ಭಾಗವತ. ಮಕಾರದಿಂದ ಪ್ರಾರಂಭವಾಗುವು ಎರಡು, ಮತ್ಸ್ಯ ಪುರಾಣ, ಮಾರ್ಕಂಡೇಯ ಪುರಾಣ. ಬ್ರಕಾರದಿಂದ ಪ್ರಾರಂಭವಾಗುವು ಮೂರು, ಬ್ರಹ್ಮ, ಬ್ರಹ್ಮ ವೈವರ್ತ, ಬ್ರಹ್ಮಾಂಡ ಪುರಾಣಗಳು. ವಕಾರದಿಂದ ಪ್ರಾರಂಭವಾಗುವುದು ನಾಲ್ಕು, ವರಾಹ, ವಾಯು, ವಾಮನ, ವಿಷ್ಣು ಪುರಾಣಗಳು. ಆ ಅಗ್ನಿ ಪುರಾಣ, ನಾ ನಾರದ ಪುರಾಣ, ಸ್ಕ ಸ್ಕಂದ ಪುರಾಣ. ಈ ಹದಿನೆಂಟು ಪುರಾಣಗಳಲ್ಲಿ ಹತ್ತು ಶಿವಮಹಾತ್ಮ್ಯವನ್ನು, ನಾಲ್ಕು ವಿಷ್ಣು ಮಹಾತ್ಮ್ಯವನ್ನು, ಉಳಿದೆರಡು ಶಕ್ತಿ ಮತ್ತು ಗಣಪತಿಗಳ ಮಹಾತ್ಮ್ಯವನ್ನು ದಿಗ್ದರ್ಶಿಸುತ್ತದೆ. ಈ ಎಲ್ಲ ಪುರಾಣಗಳಲ್ಲಿ ಎಲ್ಲ ದೃಷ್ಟಿಯಿಂದಲೂ ಅಗ್ರಗಣ್ಯವೆಂದು ಪರಿಗಣಿಸಲ್ಪಟ್ಟಿರುವುದು ಶ್ರೀಮದ್ ಭಾಗವತ ಪುರಾಣ. ಸಂಸ್ಕೃತ ಮೂಲದ ಈ ಬೃಹತ್ ಗ್ರಂಥವನ್ನು ಜನಸಾಮಾನ್ಯರೆಲ್ಲರೂ ಓದಿ ಅರ್ಥ ಮಾಡಿಕೊಳ್ಳುವುದು ಕಷ್ಟ ಸಾಧ್ಯ. ಆದ್ದರಿಂದ ಕನ್ನಡಿಗರಿಗೆ ಈ ಗ್ರಂಥದ ಪ್ರಯೋಜನವಾಗುವಂತೆ ವಚನ ಭಾಗವತವೆಂಬ ಈ ಕೃತಿಯನ್ನು ಕನ್ನಡದ ಹಿರಿಯ ಸಾಹಿತಿಗಳಾದ ದಿವಂಗತ ಶ್ರೀ ತಾಸು ಶ್ಯಾಮರಾಯರು ಹೃದಯಂಗಮವಾಗಿ ಬರೆದಿದ್ದಾರೆ. ಇವರ ಜನನ ಸಾವಿರದ ಒಂಬೈನೂರ ಏಳು ಜೂನ್ ಹನ್ನೆರಡು, ಮರಣ ಆಗಸ್ಟ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು. ಸ್ಥಳ ಚಿತ್ರದುರ್ಗ ಚಳ್ಳಕೆರೆ ತಳುಕು ಗ್ರಾಮ. ಎ ಆರ್ ಕೃಷ್ಣಶಾಸ್ತ್ರಿಗಳ ವಚನ ಭಾರತದಿಂದ ಸ್ಫೂರ್ತಿಗೊಂಡು ವಚನ ರಾಮಾಯಣ, ವಚನ ಭಾಗವತದಂಥ ಕೃತಿಗಳನ್ನು ರಚಿಸಿದ್ದಾರೆ. ಈ ಕೃತಿಯ ಒಂಬತ್ತನೇ ಮುದ್ರಣವು ಮೈಸೂರಿನ ಶ್ರೀ ರಾಮಕೃಷ್ಣಾಶ್ರಮದಿಂದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಕಟವಾಗಿದೆ. ಇದರಲ್ಲಿ ಒಟ್ಟು ತೊಂಬತ್ತಾರು ಅಧ್ಯಾಯಗಳಿವೆ. ಭಾಗವತಾವರಣದಿಂದ ಹಿಡಿದು ಮಾರ್ಕಂಡೇಯ ಪುರಾಣದವರೆಗೆ ಜ್ಞಾನ ಭಕ್ತಿಗಳೇ ಇಲ್ಲಿರುವ ಸುಧಾರಸ. ಶುದ್ಧ ಜ್ಞಾನ, ಶುದ್ಧ ಭಕ್ತಿ ಎರಡೂ ಒಂದೇ. ಶುದ್ಧ ಜ್ಞಾನ ಎಲ್ಲಿಗೆ ಕರೆದೊಯ್ಯುತ್ತದೋ ಅಲ್ಲಿಗೆ ಭಕ್ತಿಯೂ ಕೊಂಡೊಯ್ಯುತ್ತದೆ ಎಂಬ ವೇದ ಸಾರದ ಸಂದೇಶ ನೀಡುತ್ತದೆ ಈ ಕೃತಿ. ನಮ್ಮ ಪ್ರಾಚೀನರು ಪುರಾಣಗಳಿಗೆ ಸಾಕಷ್ಟು ಪ್ರಾಶಸ್ತ್ಯ ಕೊಟ್ಟಿದ್ದಾರೆ. ಚತುರ್ವೇದವನ್ನು ಸಾಂಗವಾಗಿ ಅಧ್ಯಯನ ಮಾಡಿದರೂ ಪುರಾಣಗಳನ್ನು ಅರಿಯದವನು ಅವಿವೇಕಿ ಎನ್ನುತ್ತಾರೆ ಅವರು. ಮೊದಲು ಭಾಗವತ ಕಥೆಯನ್ನು ಹೇಳಿದವನು ಸಾಕ್ಷಾತ್ ಶುಕಮುನಿ, ವ್ಯಾಸರ ಮಗ.
ಹುಟ್ಟಿದಾಗಲೇ ಬ್ರಹ್ಮಜ್ಞಾನಿಯಾಗಿದ್ದವನು. ಪುರಾಣಗಳಲ್ಲಿ ಭಾಗವತದ ಸ್ಥಾನ ವಿಶಿಷ್ಟವಾದುದು. ಭಾರತವನ್ನೂ ಹದಿನೇಳು ಮಹಾಪುರಾಣಗಳನ್ನು ಬರೆದರೂ ವ್ಯಾಸರ ಮನಸ್ಸಿಗೆ ಶಾಂತಿ ಇರಲಿಲ್ಲವಂತೆ. ಒಮ್ಮೆ ನಾರದರನ್ನು ಕಂಡಾಗ ನಾರದರು, ಶಾಂತಿ ಬೇಕಾದರೆ ಭಾಗವತವನ್ನು ಬರಿ, ಆಗ ಮನಸ್ಸು ಪೂರ್ಣವಾಗುತ್ತದೆ ಎಂದರು. ಅದರಂತೆ ವ್ಯಾಸರು ಭಾಗವತವನ್ನು ಬರೆದು ಶಾಂತಿ ಸುಖವನ್ನು ಪಡೆದರು. ಮಹಾಭಾರತದಲ್ಲಿ ಕಾಣುವ ಶ್ರೀಕೃಷ್ಣನ ವೃತ್ತಾಂತ ಆತನ ಜೀವನದ ಉತ್ತರಾರ್ಧ. ಭಾಗವತದಲ್ಲಿ ಶ್ರೀಕೃಷ್ಣ ಮಗುವಾಗಿದ್ದಾಗ ಗೋಪಿಯರೊಡನೆ ಆಟವಾಡುತ್ತಿದ್ದಾಗ ಯಾವ ಪ್ರೇಮವನ್ನು ವ್ಯಕ್ತಪಡಿಸಿದನೋ ಅದು ಮುಖ್ಯವಾಗುತ್ತದೆ. ಶ್ರೀಕೃಷ್ಣನು ಗೀತಾಚಾರ್ಯನಾಗಿರುವುದು, ಪಾಂಚಜನ್ಯವನ್ನು ಧರಿಸಿರುವುದು ಗೋಪಿಯರಿಗಿಂತ ಕೆಳಮಟ್ಟದ ಭಕ್ತರಿಗಾಗಿ. ಗೋಪಿಯರಿಗೆ ಶ್ರೀಕೃಷ್ಣನ ವಿಶ್ವರೂಪ ಬೇಡ, ರಾಜವೈಭವ ಬೇಡ. ಅವರು ಸರಳವಾದ ಗೋಪಬಾಲನನ್ನು ಪ್ರೀತಿಸಿದರು. ಆ ಪ್ರೀತಿಗೆ ನಮಗೇನು ಫಲ ಎಂಬ ಲಾಭದೃಷ್ಟಿ ಇಲ್ಲ. ಪ್ರೀತಿಸುವುದೇ ಅವರ ಧರ್ಮ. ಪ್ರೀತಿಗಾಗಿ ಪ್ರೀತಿ ಎಂಬ ಪರಮಾದರ್ಶವನ್ನೇ ಅವರಲ್ಲಿ ಕಾಣುತ್ತೇವೆ. ಭಾಗವತದಲ್ಲಿ ಬರುವ ಶ್ರೀಕೃಷ್ಣನ ವ್ಯಕ್ತಿತ್ವ ಬಹುಮುಖವಾದುದು. ಓದಿಯೇ ಧ್ಯಾನಿಸಿಯೇ ಸವಿಯಬೇಕು.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ತ ಸು ಶ್ಯಾಮರಾಯರ ವಚನ ಭಾಗವತ. ಪ್ರಸ್ತುತಿ ಜ್ಯೋತಿ ಗುರುಪ್ರಸಾದ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.